ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇಂಡಿ ತಾಲೂಕ ಮತ್ತು ಸಿಂದಗಿ ತಾಲೂಕು ಹಳ್ಳಿಗಳು ಮತ್ತು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಆನಂದ ಮತ್ತು ಎಂದೂ ಕಾಣದಂಥ ಒಂದು ಪ್ರವಾಹ ನಾವು ಕಂಡಿದ್ವಿ ಸ್ವಾಭಾವಿಕವಾಗಿ ಅದು ಉಜ್ನಿ ಡ್ಯಾಮ್ನಿಂದ ಬಿಟ್ಟಾಗ ಆಗ್ತಾ ಇತ್ತು ಆದ್ರೆ ಈ ಸಲ ಅದು ಸೀನಾ ಬೇಸಿನಲ್ಲಿ ಆ ಸೀನಾ ನದಿಯ ಬೇಸಿನಲ್ಲಿ ಇವತ್ತು ಸುಮಾರು ಮೂರುವರೆ ಲಕ್ಷ ಕ್ಯೂಸೆಕ್ಸ್ ನೀರು ಇದೆಲ್ಲ ಬರೋದ್ರಿಂದ ಒಂದು ಒಂದು ನೋಡ್ತಾ ನೋಡ್ತೇವೆ ಮತ್ತು ಪ್ರಮುಖವಾಗಿ ಇಲ್ಲಿ ಭೀಮಾ ಇದರಲ್ಲಿ ಮಾನಿಟರಿಂಗ್ ಎಲ್ಲ ಯಾವ ರೀತಿ ಕೃಷ್ಣ ಇದರಲ್ಲಿ ಇವತ್ತು ಸಹ ನಮ್ಮ ಕರ್ನಾಟಕ ರಾಜ್ಯ ಮತ್ತು ಮಹಾರಾಷ್ಟ್ರದಲ್ಲಿ ಒಂದು ಮಾನಿಟರಿಂಗ್ ವ್ಯವಸ್ಥೆ ಇದೆ ಒಬ್ರಿಗೊಬ್ರು ಪರಸ್ಪರ ಇದನ್ನ ಕೋರ್ಡಿನೇಷನ್ ಇರ್ತದೆ ಆ ಕೋರ್ಡಿನೇಷನ್ ಇವತ್ತು ವ್ಯವಸ್ಥೆ ಯಾವಾಗೂ ಕೂಡ ಸೀನಾ ಇದರಲ್ಲಿ ಇದನ್ನ ಇದನ್ನ ಕಂಡಿಲ್ಲ ಅದು ಹೀಗಾಗಿ ಬಹಳ ದೊಡ್ಡ ಪ್ರವಾಹ ಉಂಟಾಗಿದೆ ಇವತ್ತು ನಿನ್ನೆ ಎಲ್ಲ ಜಿಲ್ಲಾಧಿಕಾರಿಗಳು ಶಾಸಕರು ಅಶೋಕ್ ಮನಗುಡಿ ಅವರು ಜಿಲ್ಲಾಧಿಕಾರಿಗಳು ಎಲ್ಲ ಬಂದು ಇದನ್ನು ವೀಕ್ಷಣೆ ಮಾಡಿದ್ದಾರೆ ಮತ್ತು ಆಡಳಿತ ಕೂಡ ಎಲ್ಲ ಕಡೆಯೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದೆ ಉಂಟಾಗಿದೆ ಅಲ್ಲಿ ಜನರನ್ನ ಸುರಕ್ಷಿತವಾಗಿ ಇದು ಮಾಡಬೇಕು ಯಾಕಂದರೆ ಅತ್ಯಂತ ಪ್ರಮುಖವಾದದ್ದು ನಮ್ಮ ಲಕ್ಷ ಒಂದು ದಿವಸ ಜನರನ್ನ ಸುರಕ್ಷತೆ ಮಾಡುವಂಥದ್ದು ಇದು ಪ್ರಥಮ ಹೀಗಾಗಿ ಅವರಿಗೆಲ್ಲಾನು ಕೂಡ ಶಾಲೆಯಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆಯನ್ನು ಬಿಸಿನೀರಿನ ವ್ಯವಸ್ಥೆಯನ್ನು ಕುಡಿಯೋಕ ವೈದ್ಯಕೀಯ ವ್ಯವಸ್ಥೆಲ್ಲಾನು ಕೂಡ ಮಾಡಬೇಕು ಅದ್ರ ಬಗ್ಗೆ ಯಾರಿಗೂ ಕೂಡ ಪಾಪ ತಕರಾರ ವೈದ್ಯಕೀಯ ಸೌಲಭ್ಯಗಳು ಈಗ ಪ್ರಮುಖವಾಗಿರುವಂಥದ್ದು ನಾನು ಇವತ್ತು ಕುಂಬುಸ್ಕಿಯಲ್ಲಿ ಬಂದಾಗ ನಾವು ನನ್ನ ಜೊತೆ ಮೂಸ್ಕಲ್ಲಿ ಸುಮಾರು ಒಂದು ನೂರು ಮನೆಗಳಷ್ಟು ಸಂಪೂರ್ಣವಾಗಿ ಒಪ್ಪು ಸಹ ಅವರು ನೀರಿನಲ್ಲಿ ಮುಳು ಅವ್ರಿಗೆ ನಾವು ಸ್ಥಳಾಂತರ ಮಾಡಬೇಕು ನಾನು ಅದಕ್ಕೆ ಅವ್ರಿಗೆ ಕೇಳಿದ್ದೀನಿ ಭಾಳ ಸಲ ನಾವು ಸ್ಥಳಾಂತರ ಮಾಡಿದಾಗ ಈ ಸಂದರ್ಭದಲ್ಲಿ ಒಪ್ಕೋತಾರೆ ನಾಳೆ ಮುಂದೆ ಮಳೆ ಕಡಿಮೆ ಮತ್ತೆ ಮತ್ತಲ್ಲೇ ಉಳ್ಕೊತಾರೆ ಅಂತ ಅನೇಕ ಉದಾಹರಣೆಗಳನ್ನ ನೀವು ನೋಡಿದ್ರೆ ನಾನು ಈಗ ಸಲ ಅವರೆಲ್ಲರೂ ಕೂಡ ಇಲ್ಲ ನಾವು ಈ ಸಲ ನಾವು ಎರಡನೇ ಸಲ ಆಗಿರೋ ಒಂದು ಸಲ ಈ ಒಂದು ಸಲ ಎರಡು ಸಲ ಆಗಿದ್ದಂತ ನಾವು ನಿಶ್ಚಿತವಾಗಿಯೂ ಆ ನೂರು ಕುಟುಂಬಗಳು ಎಲ್ಲಿದ್ದಾವೆ ಕಮ್ಮಿ ಅವರೆಲ್ಲರೂ ಕೂಡ ನಾವು ಶಿಫ್ಟ್ ಆಗ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅದು ಸರ್ಕಾರಿ ಜಾಗೂ ಕೂಡ ಇಲ್ಲ ಈಗ ನಾವು ಸರ್ಕಾರದಿಂದ ಜಿಲ್ಲಾಧಿಕಾರಿಗಳು ಸರ್ಕಾರದಿಂದ ಪರವಾನಗಿ ಪಡ್ಕೊಂಡು ನಾವು ನೇರವಾಗಿ ಖರೀದಿ ಮಾಡಿ ಅವ್ರಿಗೆಲ್ಲರೂ ಕೂಡ ಒಂದು ಸೈಟ್ಸ್ ಕೊಡ್ರಿ ಒಂದು ಐದು ಎಕರೆ ಶಾಸಕರು ಕೂಡ ಅಲ್ಲಿ ಖಾಸಗಿ ಅಂದರೆ ಸಿಕ್ಕಂಗೆ ಬೇಕಿರುವಂಥದ್ದು ಕೂಡ ಆಗಬಾರ್ದು ಮಾಲ್ವೀಕ ದೃಷ್ಟಿಯಿಂದ ಊರಲ್ಲಿರುವಂಥ ನೀರಲ್ಲಿರುವಂತಹ ಯಾರು ಜನರಿಗೆ ಒಂದು ನೋವಿಗೆ ಒಂದು ಐದು ಸ್ಪಂದಿಸುವಂತಹ ಮಾಡ್ಬಿಟ್ರೆ ಅಲ್ಲಿ ಸರ್ಕಾರ ನಿಶ್ಚಿತವಾಗಿ ಪ್ರಸ್ತಾವನೆ ನಾವು ಸರ್ಕಾರಕ್ಕೆ ಸಲ್ಲಿಸ್ತೀವಿ ಸರ್ಕಾರಕ್ಕೆ ಆರೋಪವಾಗ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಂದಾಯ ಸಚಿವರಿಗೆ ನಾವು ವಿನಂತಿಯನ್ನು ಕೂಡ ತದನಂತರ ಈಗ ನಾವು ಇಲ್ಲಿ ದೇವನ್ಗಾಂಗೆ ಬಂದಿದ್ದೀವಿ ದೇವನ್ಗಾಂವದಲ್ಲಿ ಕೂಡ ನೋಡಿದ್ವಿ ಎಪ್ಪತ್ತೆರಡರಲ್ಲಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಆಗಿರುವಂಥದ್ದು ಭಾಳಷ್ಟು ಹಾಳಾಗಿ ಹೋಗಿದೆ ಸರ್ ಅದನ್ನ ಈಗಾಗಲೇ ಸರ್ಕಾರದಲ್ಲಿ ಅದನ್ನು ಒಂದು ಸ್ಟ್ರೆಂಥನಿಂಗ್ ಮಾಡಲಿಕ್ಕೆ ಒಂದು ಹೊಸ ಪ್ರಸ್ತಾವನೆ ಇದೆ ಅದನ್ನು ಸ್ಟ್ರೆಂಥನಿಂಗ್ ಮಾಡೋದು ಕೂಡ ಅಷ್ಟೇ ಅವಶ್ಯಕತೆ ಆಗಿದೆ ಮತ್ತು ಅಲ್ಲಿ ಕುಮ್ಮಸ್ಗಿಯಿಂದ ಬರುವಾಗ ಎರಡು ಬ್ರಿಡ್ಜಸ್ ಕೂಡ ಆಗಬೇಕು ಅನ್ನೋದು ನಾನು ಕಟ್ಕೊಂಡು ಹೋಗ್ಬಿಟ್ಟಿದೆ ನಮಗೆ ಎರಡು ಕಡೆ ಬ್ರಿಡ್ಜಸ್ ಆಗಬೇಕು ಅಲ್ಲಿ ನಾವು ಸುತ್ತ ಹಾಕ್ಕೊಂಡಿದ್ದೀವಿ ಒಂದು ಹತ್ತು ಕಿಲೋಮೀಟರಲ್ಲಿ ನಾವು ಕುಂಬಸ್ಕಿ ನಾವು ಸೊ ಇದೆಲ್ಲವೂ ಕೂಡ ನಮ್ಮ ಮುಂದಿದೆ ಮತ್ತು ಬೆಳೆಗಳ ನಾಶ ಇವತ್ತು ನಾವು ಅಲ್ಲಿ ಪ್ರಥಮವಾಗಿ ನಾವು ಹತ್ತಿಯನ್ನು ನೋಡಿದ್ದೀವಿ ಫುಲ್ ಕರ್ಗಾಗಿ ಹೋಗ್ಬಿಟ್ಟಿದೆ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಹತ್ತಿ ಏನಿದೆ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ತದನಂತರ ಉಳ್ಳಾಗಡ್ಡಿ ನೋಡಿ ಉಳ್ಳಾಗಡ್ಡಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ತೊಗರಿ ಇವತ್ತು ತುಂಬಾ ಹಂಡ್ರೆಡ್ ಪರ್ಸೆಂಟ್ ಲಾಸ್ ಇದೆ ಕಬ್ಬುನೂ ಕೂಡ ಇವತ್ತು ಫಿಫ್ಟಿ ಪರ್ಸೆಂಟ್ ಲಾಸ್ ಇದೆ ಫಿಫ್ಟಿ ಪರ್ಸೆಂಟ್ ಲಾಸ್ಬೇಕವರು ಇದೆಲ್ಲವನ್ನು ಕೂಡ ಇವತ್ತು ಇಲಾಖೆಯವರು ಜಿಲ್ಲಾಧಿಕಾರಿಗಳು ಭಾಳ ವಿಶೇಷವಾದಂಥ ಆಸಕ್ತಿಯನ್ನು ಅವತ್ತಿಸ ಅವರೆಲ್ಲ ತೆಗೆದುಕೊಂಡಿದ್ದಾರೆ ಎಸ್ ಪಿ ಅವರಾಗಲಿ ಸಿಇಒ ಆಗಲಿ ಎಲ್ಲರೂ ಕೂಡ ವ್ಯವಸ್ಥಿತದಿಂದ ಜಿಲ್ಲಾಡಳಿತ ಕನ್ಸರ್ಟ್ ಮಾಡಿದಾಗ ಶಾಸಕರು ಕೂಡ ಭಾಳಷ್ಟು ಎಲ್ಲ ಕಡೆ ಈಗಾಗಲೇ ಜನರ ಒಂದು ಅದಕ್ಕೆ ಸ್ಪಂದನೆಯನ್ನು ಮಾಡಿದ್ದಾರೆ ನಾವು ಸಮಗ್ರವಾಗಿ ನಾವು ಜಿಲ್ಲಾಧಿಕಾರಿಗಳು ಬೆಳಗ್ಗೆ ಬರೋಕ್ಕಿಂತ ಮುಚ್ಚಿಗೂ ಒಂದು ಸಂಕ್ಷಿಪ್ತ ಮೀಟಿಂಗ್ ಕೂಡ ಮಾಡಿಕೊಂಡಿದ್ವಿ ಬ್ರೀಫಿಂಗು ಕೂಡ ಆಗಿದೆ ಸುಮಾರು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಮೂವತ್ತೆಂಟು ಸಾವಿರ ಹೆಕ್ಟೇರ್ಸ್ ಅಂದಾಜು ಅಂದಾಜು ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಹೆಕ್ಟರ್ ಅಂದರೆ ಸುಮಾರು ನಾಲ್ಕು ಲಕ್ಷ ಮೇಲಾಗ್ತದೆ ಎಕರೆದ್ರು ನಾಲ್ಕು ಲಕ್ಷಕ್ಕೆ ಜಾಸ್ತಿ ಒತ್ತಿಸೋ ಕ್ರಾಪ್ ಲಾಸ್ ವಿಳೆಗೊಳ್ಳುತ್ತೆ ಇವೆಲ್ಲವೂ ಕೂಡ ನಮ್ಮ ಮುಂದೆ ಮತ್ತು ಮುಖ್ಯಮಂತ್ರಿಗಳು ಬಹುಶಃ ನಾಳೆ ಅಥವಾ ನಾಡಿದ್ದು ನಾಳೆ ನಾಡ್ದು ತುಂಬಿಸೋ ಅವರು ಕೂಡ ಇಂಟ್ರೈರ್ ಭಾಗವನ್ನು ವೈಮಾನಿಕ ಉತ್ತಂಬಸೋ ಒಂದು ಸಮೀಕ್ಷೆಯನ್ನು ಕೂಡ ಅವರು ಕೂಡ ಮಾಡಲಿಕ್ಕೆ ಬಯಸಿದ್ದಾರೆ ಅಂಥೇಳಿ ತಿಳಿದು ಬಂದಿ ಅವರು ಕಂದಾಯ ಸಚಿವರನ್ನು ಕೂಡ ಇದರ ನಂತರ ನಾನು ಹಿಂಡಿ ತಾಲೂಕು ಕೂಡ ಹೋಗ್ತೇನೆ ನಾಳೆ ಇದೆಲ್ಲವನ್ನು ಕೂಡ ಸಮಗ್ರವಾಗಿ ತುಂಬ ಯಾರೂ ಉಳಿಯೋದಿಲ್ಲ ಯಾರೂ ಭಯ ಬರುವಂಥದ್ದಾಗೂ ಬೇಡ ಇವತ್ತು ಎಲ್ಲ ರೀತಿಯ ಎಲ್ಲರಿಗೂ ಏನೇನು ಬೆಳೆಗಳಿದ್ದಾವೆ ಎಲ್ಲರನ್ನೂ ಕೂಡ ನಾವು ಸಮೀಕ್ಷೆ ಮಾಡಿ ನಾನು ಕೂಡ ಹೇಳಿದ್ದೀನಿ ಯಾಕಂದರೆ ಟೋಟಲ್ ಲಾಸ್ ಇದೆ ಪರ್ಟಿಕ್ಯುಲರ್ಲಿ ಕಾಟನ್ನು ತೊಗರಿ ಉಳ್ಳಾಗಡ್ಡಿ ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ವರ್ಷಸ್ ಇದ್ದಾವೆ ಹೀಗಾಗಿ ಅದನ್ನು ಎಲ್ಲ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗೋದು ಕರೆಕ್ಟಾಗಿ ಅದನ್ನು ಅದು ಮಾಡಲಿಕ್ಕೆ ಹೇಳ ಕೊಟ್ಟಿದ್ವಿ ಮತ್ತು ಎಲ್ಲೆಲ್ಲಿ ಇವತ್ತು ಮನೆಗಳು ತುಂಬ ಇಲ್ಲಿ ಸುಮಾರು ಎಂಟು ಹತ್ತು ಮನೆಗಳು ತುಂಬಿದ ಈ ಎಲ್ಲಕ್ಕೂ ಕೂಡ ಸೂಕ್ತವಾದಂಥ ಒಂದು ಅವ್ರಿಗೆ ಪರಿಹಾರ ಕೊಡುವಂಥದ್ದು ಅವ್ರಿಗೆ ಸ್ಥಳಾಂತರ ಮಾಡುವಂಥದ್ದನ್ನು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಭಾಗದ ಶಾಸಕರ ಸಹಯೋಗದಿಂದ ಜಿಲ್ಲಾಡಳಿತಕ್ಕೆ ನಾವು ಆಕರ್ಷಣೆ ತುರ್ತು ಪರಿಹಾರ ಮುಖ್ಯಮಂತ್ರಿ ಕೂಡ ಚರ್ಚೆ ಮಾಡ್ತೀವಿ ಈಗ ಕೊಡ್ತಾ ಇದ್ರಿ ಈಗ ಅವ್ರಿಗೆ ಊಟ ಇದನ್ನು ಕೂಡ ಕೊಡ್ತಾ ಇದಾರೆ ಮತ್ತು ಈಗ ಅವ್ರಿಗೆ ಮನೆಯಲ್ಲಿ ಅವ್ರಿಗೆ ಏನು ಅವರ ಅರವಿಗಳು ಆಗಲಿ

ಅವ್ರ ಐವತ್ತು ಸಾವಿರ ಬೇಡಕ್ಕೆ ಅದಕ್ಕೆ ನೀವೇ ನೋಡ್ಬೇಕು ಅದು ನೋಡು ಸರ್ಕಾರ ಇರ್ತದೆ ಕರ್ನಾ ಚರ್ಚೆ ಆದ್ರೆ ಅವ್ರು ಏನು ಬೇಡಿಕೆ ಇದನ್ನ ಸರ್ಕಾರ ಮುಂದಿಟ್ಬಿಟ್ಟು ಹೋಗಿ ಎಲ್ಲರಿಗೂ